Christ King ವಿದ್ಯಾಸಂಸ್ಥೆ ಕಾರ್ಕಳ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ. ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ. ಈ ಕೂಡಲೇ ಸಂಪರ್ಕಿಸಿ.
ಈ ವೇದಿಕೆಯ ಮುಂಭಾಗದಲ್ಲಿರುವ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಹಾಗೆ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ನನ್ನ ಮುದ್ದು ಮಕ್ಕಳೇ, ಹಾಗೆ ಮಕ್ಕಳ ಹೆತ್ತ ಪೋಷಕರೇ, ಹಾಗೆ ಈ ಕಾರ್ಯಕ್ರಮದಲ್ಲಿರುವ ಎಲ್ಲ ಮಾಧ್ಯಮ ಮಿತ್ರರಿರ್ಬೋದು ಎಲ್ಲರೇ. ಇವತ್ತು ನನಗೆ ಮೇಡಮ್ ಸರ್ ಕಾಲ್ ಮಾಡಿದರು, ಬರ್ತೀರಾ ಅಂತೇಳಿ. ನನಗೆ ತುಂಬ ಖುಷಿಯಾಯಿತು. ಯಾಕೆ ಅಂತ ಹೇಳಿದರೆ, ಕ್ರೈಸ್ಟ್ ಕಿಂಗ್ ಸಂಸ್ಥೆ ಅನೇಕ ಈಗಾಗಲೇ ಮೇಡಮ್ ಹೇಳಿದರು ಅವರ ಪ್ರಾಸ್ತಾವಿಕ ಮಾತಿನಲ್ಲಿ ಯಾವ ಮಕ್ಕಳು ಯಾವ ಸಾಧನೆಗೈದಿದ್ದಾರೆ ಹೇಳಿ. ಕ್ರೈಸ್ಟ್ ಕಿಂಗ್ ಸಂಸ್ಥೆಯು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಕ್ಕಳನ್ನು ಬೆಳೆಸುವಲ್ಲಿ ಅವರಲ್ಲಿರುವ ಪ್ರತಿಭೆಯನ್ನು ಗುರುತಿಸಿ ಅದಕ್ಕೆ ನೀರೆರೆಯುವಲ್ಲಿ ಉತ್ತಮ ಕೊಡುಗೆಯನ್ನು ನೀಡಿದೆ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಹಾಗೆ ನಾನು ಮಕ್ಕಳಿಗೆ ಒಂದು ಹೇಳಲಿಕ್ಕೆ ಇಷ್ಟಪಡೋದು ಆ್ಯಸ್ ಎ ಟೀಚರ್, ಹಾಗೆ ಟೀಚರ್ಸ್ ಕೂಡ ನಾವೇನು ಮಾಡಬೇಕು ಹೇಳಿದರೆ, ಎಲ್ಲ ಮಕ್ಕಳಲ್ಲಿ, ಇಲ್ಲಿರುವ ಇಷ್ಟು ಮಕ್ಕಳಲ್ಲಿ ಎಲ್ಲ ಮಕ್ಕಳಲ್ಲಿ ಒಂದೊಂದು ರೀತಿಯ ಪ್ರತಿಭೆ ಇದೆ. ಕೆಲವರಲ್ಲಿ ಓದೋದ್ರಲ್ಲಿರ್ಬೋದು, ಕೆಲವರಲ್ಲಿ ಕಲ್ಚರ್ ಆ್ಯಕ್ಟಿವಿಟೀಸ್ ಇರ್ಬೋದು, ಹಾಗೆ ಇನ್ನು ಕೆಲವರಲ್ಲಿ ಕ್ರೀಡೆ ಇರ್ಬೋದು. ನಾವು ಶಿಕ್ಷಕರಾದವ್ರು ಏನು ಮಾಡ್ಬೇಕು ಹೇಳಿದರೆ, ಯಾವ ಮಗುವಿನಲ್ಲಿ ಏನು ಪ್ರತಿಭೆ ಇದೆ ಇದನ್ನು ಫಸ್ಟ್ ನಾವು ಐಡೆಂಟಿಫೈ ಮಾಡಬೇಕು. ಎಲ್ಲ ಮಕ್ಕಳಿಗೆ ಓದು ಓದು ಹೇಳುದ್ರಲ್ಲ ಹೇಳುವುದಲ್ಲ, ಆ ಮಗುವಿನಲ್ಲಿ ಏನು ಪ್ರತಿಭೆ ಇದೆ, ಅದು ಮುಂದಕ್ಕೆ ಏನನ್ನು ಸಾಧಿಸ್ಬೋದು, ಆ ಮಗುವಿನಲ್ಲಿರುವ ಪ್ರತಿಭೆಯನ್ನು ಗುರುತಿಸಿ ಅದಕ್ಕೆ ನಾವು ಸಪೋರ್ಟ್ ಆಗಿಯೂ ನಿಂತು ಆ ಮಗು ಆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಲಿಕ್ಕೆ ನಾವು ಹೆಚ್ಚು ಸಪೋರ್ಟ್ ಮಾಡುವ, ಅದನ್ನು ಈ ಸಂಸ್ಥೆ ಮಾಡ್ತಿದೆ. ಹಾಗೆ ನಾನು ಈಗಾಗಲೇ ನೋಡಿದ ಹಾಗೆ ಮಕ್ಕಳು ಮೊದಲೇದಾಗಿ ಭರತನಾಟ್ಯ ಮಾಡಿದರು, ಎಷ್ಟು ಚೆನ್ನಾಗಿ ಮಾಡಿದರು. ಆ ಮಕ್ಕಳು ಅದೇ ಫೀಲ್ಡಲ್ಲಿ ಮುಂದೆ ಹೋಗ್ಬೋದು. ನಮಗೆ ಈಗ ಅವಕಾಶಗಳು ತುಂಬ ಇದೆ. ನಾವೇನು ಮಾಡ್ತಾ ಇದ್ದೇವೆ, ದಕ್ಷಿಣ ಭಾರತ, ದಕ್ಷಿಣ ಕನ್ನಡ ಉಡುಪಿಯವರು ಬರೀ ಡಾಕ್ಟರ್, ಎಂಜಿನಿಯರ್ಸ್ ಈ ಹುದ್ದೆಗಳಿಗೆ ಮಾತ್ರ ಹೆಚ್ಚು ಗಮನ ಹರಿಸ್ತೇವೆ, ಉಳಿದದ್ದು ತುಂಬ ಇದೆ. ನನ್ನದೊಂದು ರಿಕ್ವೆಸ್ಟ್, ಇಲ್ಲಿ ತುಂಬ ವಿದ್ಯಾರ್ಥಿಗಳಿದ್ದೀರಿ, ಮುಂದಕ್ಕೆ ಕೆಲವರಾದರೂ ಒಂದು I A S, I P S ಮಾಡಿಕೊಂಡು ನಮ್ಮ ಜಿಲ್ಲೆಗೆ ಬಂದು ಇಲ್ಲಿಯ ಜನರಿಗೆ ಸೇವೆಯನ್ನು ಕೊಡುವಂಥ ಯೋಗ ಭಾಗ್ಯಗಳು ಇಲ್ಲಿದ್ದವರಿಗೆ ಯಾರಿಗಾದರೂ ಒಂದೆರಡು ಮೂರು ಮಕ್ಕಳಿಗಾದರೂ ಸಿಗಲಿ ಅಂತೇಳಿ ಹಾರೈಸ್ತೇನೆ. ಹಾಗೆ ಈ ಸಂಸ್ಥೆ ತುಂಬ ಇದೆ, ನಮ್ಮಲ್ಲಿ ಈಗ ಅವಕಾಶಗಳು ತುಂಬ ಇದೆ. ನಾವು ಬರೀ ಲಿಮಿಟೆಡ್ ಕೆಲವಷ್ಟು ಹುದ್ದೆಗಳನ್ನು ಮಾತ್ರ ನಾವು ಥಿಂಕ್ ಮಾಡ್ಕೊಳ್ತೇವೆ. ಮತ್ತೊಂದು, ನಾನು ಪೋಷಕರಿದ್ದರೆ ಹೇಳುದು, ನಾವು ಮಕ್ಕಳ ಮೇಲೆ ಬರ್ಡನ್ ಹಾಕ್ಬಾರ್ದು. ಯಾಕೆಂತ ಹೇಳಿದರೆ ಅವರು ಶಿಕ್ಷಣ ಯಾವಾಗಲೂ ಆ ಮಗು ಸಂತಸ ಪಟ್ಟು ಕಲಿಬೇಕು, ಅದು ಅದಕ್ಕೆ ಇಷ್ಟ ಆಗದೆ ಇರಬಾರ್ದು. ಇಷ್ಟ ಆಗದನ್ನು ನಾವು ಕೂಡ ಮಾಡಬಾರ್ದು. ಏನೇ ಇರಲಿ, ಈ ಸಂಸ್ಥೆಯಿಂದ ಶಿಕ್ಷಣ ಪಡೆದ ಎಲ್ಲ ಮಕ್ಕಳು ಸಮಾಜಮುಖಿ. ನಾವು ಫಸ್ಟಿಗೆ ಹೇಳುದು, ಏನೇ ಎಜುಕೇಷನ್ ನಾವು ಪಡೀಲಿ, ಅದು ಸಮಾಜಕ್ಕೆ ಒಳಿತಾಗಬೇಕು. ನಾವು ಪಡೆದ ಶಿಕ್ಷಣ ನಮ್ಮ ಸಮಾಜಕ್ಕೆ ಕೊಡುಗೆಯಾಗಿ ನೀಡುವಲ್ಲಿ ನಾವು ಪಡೆದ ಶಿಕ್ಷಣ ಸಹಕಾರಿಯಾಗಬೇಕು. ನೀವೆಲ್ಲರೂ ಅದನ್ನು ಪಡ್ಕೊಳ್ಳಿ. ಹಾಗೆ ಈ ಸಂಸ್ಥೆಯು ಇನ್ನಷ್ಟು ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡಿ, ಈಗಾಗಲೇ ಹೇಳಿದರು ಯಾರೆಲ್ಲ ಏನೆಲ್ಲ ಸಾಧನೆ ಮಾಡಿ ಹೆಸರು ಗಳಿಸಿದ್ದಾರೆ ಹೇಳಿ, ಇನ್ನಷ್ಟು ಇಲ್ಲಿರುವ ಪ್ರತಿಗಳ ಪ್ರತಿಭೆಗಳು ಸಾಧನೆ ಮಾಡಿ ಈ ಶಾಲೆಗೆ ಹಾಗೆ ನಮ್ಮ ಕಾರ್ಕಳ ತಾಲೂಕಿಗೆ ಕೀರ್ತಿಯನ್ನು ತರುವಂತಾಗಲಿ. ಹಾಗೆ ಈ ಎಲ್ಲ ಅವಕಾಶಗಳು ಇಲ್ಲಿಯ ಮುಖ್ಯಸ್ಥರಿಗೆ ಹಾಗೆ ಇಲ್ಲಿಯ ಶಿಕ್ಷಕರಿಗೆ ನೀಡುವ ಅವಕಾಶ ಒದಗಿ ಬರಲಿ ಅಂತೇಳಿ ಮತ್ತೊಮ್ಮೆ ಎಲ್ರಿಗೂ ಶುಭವನ್ನು ಹಾರೈಸ್ತಾ, ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ಭಗವಂತನಲ್ಲಿ ಬೇಡಿಕೊಳ್ತಾ ನನ್ನ ಎರಡು ಮಾತುಗಳಿಗೆ ಪೂರ್ಣ ವಿರಾಮ ನೀಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆ ಕಾರ್ಕಳ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ. ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ. ಈ ಕೂಡಲೇ ಸಂಪರ್ಕಿಸಿ.